ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕೊನೆಗೂ ಅರ್ಜುನ್ ರೀತು ಮದುವೆಗೆ ಎಲ್ಲ ರೀತಿಯ ಸಿದ್ಧತೆ ಮಾಡಿದ್ದಾರೆ, ಎಲ್ಲರನ್ನ ಕೂಡ ಒಪ್ಪಿಸಿದ್ದಾರೆ. ಅದರ ಜೊತೆಗೆ ಇಲ್ಲಿ ಅರ್ಜುನ್ ಎಂಗೇಜ್ಮೆಂಟ್ ಫಿಕ್ಸ್ ಮಾಡಿರೋದ್ರಿಂದ ಇಡೀ ಫ್ಯಾಮಿಲಿ ಶಕ್ತಿ ಪ್ರಸಾದ್ ಮನೆಗೆ ಬಂದಿದೆ. ರೀತು ಎಂಗೇಜ್ಮೆಂಟ್ಗೋಸ್ಕರ ವಿಕ್ಕಿ ಮತ್ತು ರೀತು ಎಂಗೇಜ್ಮೆಂಟ್ ಆಗ್ತದೆ. ವಿಕ್ಕಿ ಮತ್ತು ರೀತು ಎಂಗೇಜ್ಮೆಂಟ್ ಆಗಿರೋದಕ್ಕೆ ಇಲ್ಲಿ ಭಾರ್ಗವಿ ಕೆಂಡಾಮಂಡಲ ಆಗಿದ್ದಾರೆ. ಬಟ್ ಅವರು ಕೂಡ ಅಲ್ಲಿ ಪ್ರೆಸೆಂಟ್ ಇದ್ದಾರೆ. ಇದರ ನಡುವೆ ಶಕ್ತಿ ಪ್ರಸಾದ್ಗೆ ಶಕ್ತಿ ಪ್ರಸಾದ್ ಜಿ ಪಿ ಪಾಟೀಲ್ ಹತ್ರ ನಾನು ಮಾತು ಕೊಟ್ಟಾಗೆ ರೀತು ನಾನು ನನ್ನ ಮನೆ ಸೊಸೆ ಮಾಡ್ಕೋತಿದ್ದೀನಿ, ಅದೇ ರೀತಿ ನೀನು ನಿನ್ನ ಮಾತನ್ನು ಉಳಿಸ್ಕೋಬೇಕು ಅಂತ ಹೇಳಿ ಜೆ ಪಿ ಪಾಟೀಲ್ಗೆ ಹೇಳ್ತಾರೆ. ಯಾವುದೇ ರೀತಿಲೂ ಕೂಡ ಕೇಸ್ ರಿಓಪನ್ ಆಗಬಾರ್ದು, ಅಪೀಲ್ ಹೋಗಬಾರ್ದು ಅಂದಾಗ ನೀನು ಆ ರೀತಿ ಏನು ಯೋಚನೆ ಮಾಡಬೇಡ, ಏನೂ ಆಗಲ್ಲ. ಇನ್ನು ಭಾರ್ಗವಿ ಇನ್ಫ್ಯಾಕ್ಟ್ ನನ್ನ ಮನೇಲೇ ಇರೋದ್ರಿಂದ ಯಾವುದೇ ರೀತಿ ಅವಳು ಏನು ಮುಂದುವರಿಯೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ನೀನೇನೋ ಹೇಳ್ತೆ, ಆದರೆ ಅವಳು ನಿನ್ನ ಮಾತನ್ನು ಕೇಳಬೇಕಲ್ಲ ಅಂತ ಶಕ್ತಿ ಪ್ರಸಾದ್ ಹೇಳೋದಕ್ಕೆ ಇಲ್ಲಿ ಜಿ ಪಿ ಪಾಟೀಲ್ ಭಾರ್ಗವಿಯನ್ನು ಕರೀತಾರೆ. ಏನು ಮಾಡ್ತಿದ್ದೆ ಅಂದಾಗ ಅದೇ ಅರೇಂಜ್ಮೆಂಟ್ ಮಾಡ್ತಿದ್ದೀನಿ, ನೀವು ಹೇಳಿದ್ರಲ್ವ ಸರ್ ಎಲ್ಲವನ್ನ ಕೂಡ ಮಾಡ್ತಿದ್ದೀನಿ ಅಂತ ಹೇಳ್ತಾರೆ. ಈ ಕಡೆ ಜಿ ಬಿ ಪಾಟೀಲ್ ಹೇಳೋದಕ್ಕೆಲ್ಲ ಹೆದರ್ಕೊಂಡು ತಲೆ ಆಡಿಸೋ ಹಾಗೆ ನಟಿಸ್ತಿದ್ದಾಳೆ ಭಾರ್ಗವಿ. ಇದನ್ನು ನೋಡಿದ್ರೆ ನಿಜವಾಗ್ಲೂ ಶಕ್ತಿ ಪ್ರಸಾದ್ ಏನಪ್ಪ ನಾಲ್ಕು ಬಾರಿ ನನ್ನ ಮನೆ ಕೋಳಿ ನುಗ್ದಾಗ ನುಗ್ಗಿದ್ಲು, ಇವತ್ತು ನೋಡಿದ್ರೆ ಈ ರೀತಿ ಬಾಲ ಅಲ್ಲಾಡಿಸ್ಕೊಂಡು ನಿನ್ನ ಜೊತೆ ಇದ್ದಾಳಲ್ಲ, ಮಾತಾಡ್ತಿದ್ದಾಳಲ್ಲ ಅಂತ ಹೇಳಿ ಕೇಕೆ ಹಾಕಿ ನಗ್ತಾರೆ. ಈ ಒಂದಷ್ಟು ಮಾತುಗಳು ನಿಜವಾಗ್ಲೂ ಭಾರ್ಗವಿಯನ್ನು ಕೆಡ್ಕತ್ತೆ. ಬಟ್ ಆದರೂ ಕೂಡ ಸೈಲೆಂಟ್ ಆಗಿರ್ತಾಳೆ. ಎಂಗೇಜ್ಮೆಂಟಲ್ಲಿ ಇಲ್ಲಿ ಜಯಂತ್ ಮತ್ತು ರುದ್ರ ಅವ್ರಿಗೆ ವಿಕ್ಕಿ ಅವಮಾನ ಮಾಡ್ತಾನೆ. ಶಕ್ತಿ ಪ್ರಸಾದ್ ಕೂಡ ಜಿ ಪಿ ಪಾಟೀಲ್ ಮತ್ತು ನಿರ್ಮಲಾ ಪಾಟೀಲ್ ಹತ್ರನೇ ನಾವು ತಾಂಬೂಲ ಶಾಸ್ತ್ರ ಬದಲಾಯಿಸ್ಕೊಳ್ಳೋದು ಅಂತ ಕೂಡ ಹೇಳ್ತಾರೆ. ಇದರಿಂದಾಗಿ ಜಯಂತ್ಗೆ ತುಂಬಾ ನೋವಾಗುತ್ತೆ. ಈ ಕಡೆ ಅರ್ಜುನೇ ಉಂಗುರ ತಂದಿರೋದ್ರಿಂದ ಇದನ್ನೂ ಗತಿ ಇಲ್ವಾ ತರೋದಕ್ಕೆ ಅಂತೆಲ್ಲ ಮಾತನಾಡ್ತಾನೆ ವಿಕ್ಕಿ. ಇದರಿಂದಾಗಿ ರೊಚ್ಚಿಗೆದ್ದ ಅರ್ಜುನ್ ಸರಿಯಾಗಿ ಬುದ್ಧಿ ಕಲಿ, ಈ ರೀತಿಯೆಲ್ಲ ಮಾತಾಡಬೇಡ, ಅವ್ರಿಗೂ ಕೂಡ ನಾನು ಸ್ವಂತ ಮಗನ್ ಥರಾನೇ ಅಂತ ಹೇಳ್ತಾರೆ. ಇದ್ದ ಕಡೆ ಭಾರ್ಗವಿ ರೀತು ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾಳೆ. ಇದ್ರ ಮುಖಾಂತರ ರೀತುವಿನ ಸತ್ಯ ಗುಟ್ಟು ಬಟ ಬಯಲಾಗಿದೆ. ಅರೆಸ್ಟ್ ಮಾಡಿಸೋಕೆ ಮುಂದಾಗ್ತಾರೆ ಭಾರ್ಗವಿ.